ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ PRATIBHA SPOORTHI DIGITAL TV ಚಾನೆಲ್ಗೆ. ಇಂದು ಒಂದು ಬಹುಮುಖ್ಯ ವಿಷಯ, ಅಮೆರಿಕಾದ H-1B visa ಹೊಸ ನಿಯಮಗಳು ಮತ್ತು ಟ್ರಂಪ್ ಅವರ ಘೋಷಣೆ. ಇದರಲ್ಲಿ 88 ಲಕ್ಷ ರೂಪಾಯಿ ಶುಲ್ಕದ ಅಚ್ಚರಿಯ ಬದಲಾವಣೆ, ಅದರ ಹಿಂದಿನ ನಿಜವಾದ ಅರ್ಥ ಮತ್ತು ಭಾರತೀಯ IT ವೃತ್ತಿಪರರ ಭವಿಷ್ಯದ ಮೇಲೆ ಬೀರುವ ಪರಿಣಾಮಗಳ ಬಗ್ಗೆ ಸಂಪೂರ್ಣ ವಿವರವನ್ನು ತಿಳಿಯೋಣ. ವಿಡಿಯೋ ಆರಂಭಿಸುವ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರಿಯ ವೀಕ್ಷಕರೇ, ಅಮೆರಿಕದ ಕನಸು ಅನೇಕ ಭಾರತೀಯರಿಗೆ ಒಂದು ಆಕರ್ಷಕ ಗಮ್ಯಸ್ಥಾನ. ವಿಶೇಷವಾಗಿ ಮಾಹಿತಿ ತಂತ್ರಜ್ಞಾನ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದವರು H-1B visa ಮೂಲಕ ಅಮೆರಿಕದ ಉದ್ಯೋಗ ಮಾರುಕಟ್ಟೆಯಲ್ಲಿ ತಮ್ಮ ಅಡಿಗಾಲಿಟ್ಟು ಯಶಸ್ಸು ಕಂಡಿದ್ದಾರೆ. ಕಳೆದ 2 ದಶಕಗಳಿಂದ ಲಕ್ಷಾಂತರ ಭಾರತೀಯರು ಈ ಮಾರ್ಗವನ್ನು ಅನುಸರಿಸಿದ್ದಾರೆ. ಆದರೆ ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರ ಘೋಷಿಸಿರುವ ಹೊಸ ನಿಯಮವು ಈ ಕನಸಿಗೆ ದೊಡ್ಡ ಹೊಡೆತವಾಗುವ ಸಾಧ್ಯತೆ ವ್ಯಕ್ತವಾಗಿದೆ. ಅವರ "Buy American, Hire American", American ಕೊಳ್ಳಿ, ಅಮೆರಿಕನ್ ನೇಮಿಸಿ ಎಂಬ ರಾಜಕೀಯ ನಿಲುವಿನ ಭಾಗವಾಗಿ H-1B visa ಕಾರ್ಯಕ್ರಮವನ್ನು ಗಟ್ಟಿಯಾಗಿ ನಿಯಂತ್ರಿಸಲು ಉದ್ದೇಶಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿ H-1B ಉದ್ಯೋಗಿಯ ಸ್ಥಳಾಂತರ, ಚೇಂಜ್ ಆಫ್ ಸ್ಟೇಟಸ್, ಟ್ರಾನ್ಸ್ಫರ್ ಮಾಡಲು ಕಂಪನಿಗಳು $1 ಲಕ್ಷ, ಸುಮಾರು 88 ಲಕ್ಷ ರೂಪಾಯಿ ಪಾವತಿಸಬೇಕೆಂದು ಪ್ರಸ್ತಾಪಿಸಲಾಗಿದೆ. ಈ ಸುದ್ದಿ ಹೊರಬಿದ್ದ ಕೂಡಲೇ ಭಾರತದ IT ವಲಯ, ಅಮೆರಿಕದ ತಂತ್ರಜ್ಞಾನ ಕಂಪನಿಗಳು ಮತ್ತು ಸಾವಿರಾರು ಕನಸು ಕಾಣುತ್ತಿರುವ ಯುವಕರಲ್ಲಿ ಭಾರಿ ಆತಂಕ ಮನೆ ಮಾಡಿದೆ. ಈ ವಿಡಿಯೋದಲ್ಲಿ ನಾವು ಈ ನಿರ್ಧಾರದ ಹಿನ್ನೆಲೆ, ಪರಿಣಾಮ ಮತ್ತು ಭಾರತೀಯರಿಗೆ ಎದುರಾಗುವ ದಾರಿಗಳನ್ನು ಸಮಗ್ರವಾಗಿ ತಿಳಿದುಕೊಳ್ಳೋಣ. ಪ್ರಿಯ ವೀಕ್ಷಕರೇ, H-1B ವೀಸಾದ ಇತಿಹಾಸ ಮತ್ತು ಹಿನ್ನೆಲೆ. H-1B visa ಪ್ರಥಮ ಬಾರಿಗೆ 1990ರಲ್ಲಿ ಅಮೆರಿಕನ್ ಇಮಿಗ್ರೇಷನ್ ಆಕ್ಟ್ ಮೂಲಕ ಪರಿಚಯಿಸಲಾಯಿತು. ಇದರ ಉದ್ದೇಶ ಅಮೆರಿಕನ್ ಕಂಪನಿಗಳಿಗೆ ಅಗತ್ಯವಿರುವ ಹೈ ಸ್ಕಿಲ್ಡ್ ಫಾರಿನ್ ವರ್ಕರ್ಸ್ ಅನ್ನು ತಾತ್ಕಾಲಿಕವಾಗಿ ಕರೆದುಕೊಂಡು ಬರಲು ಅವಕಾಶ ನೀಡುವುದು. ಪ್ರತಿ ವರ್ಷ 65,000 ಸಾಮಾನ್ಯ ಕೋಟ ಮತ್ತು 20,000 ಮಾಸ್ಟರ್ ಡಿಗ್ರಿ ಕೋಟಾ ವೀಸಾಗಳು ಲಾಟರಿಯ ಮೂಲಕ ಹಂಚಲಾಗುತ್ತವೆ. ಭಾರತೀಯರು ಈ ವೀಸಾದ ಪ್ರಮುಖ ಫಲಾನುಭವಿಗಳು. ಇತ್ತೀಚಿನ ದಶಕದಲ್ಲಿ ಎಲ್ಲ H-1B ವೀಸಾಗಳಲ್ಲಿ 70%ರಷ್ಟಕ್ಕೂ ಹೆಚ್ಚು ಭಾರತೀಯರ ಪಾಲಾಗಿದೆ. ಮುಖ್ಯವಾಗಿ IT, software development, engineering, data analysis ಮುಂತಾದ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತದೆ. H-1B ಮೂಲಕ ಅಮೆರಿಕ ಹೋಗುವುದು ಕೇವಲ ಕೆಲಸ ಮಾತ್ರವಲ್ಲ, ಅದು ಗ್ರೀನ್ ಕಾರ್ಡ್ ಮಾರ್ಗದ ಮೊದಲ ಹಂತವಾಗಿದೆ. ಆದ್ದರಿಂದ ಇದು ಲಕ್ಷಾಂತರ ಭಾರತೀಯರ ಕುಟುಂಬಗಳ ಕನಸಿಗೆ ನೇರವಾಗಿ ಸಂಬಂಧಿಸಿದೆ. ಟ್ರಂಪ್ ಆಡಳಿತ ಮತ್ತು H-1B ಮೇಲಿನ ಒತ್ತಡ. 2017ರಲ್ಲಿ ಅಧಿಕಾರಕ್ಕೇರಿದ ಕೂಡಲೇ ಡೊನಾಲ್ಡ್ ಟ್ರಂಪ್ ಅವರು ಬೈ ಅಮೆರಿಕನ್ here American ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದರು. ಅವರ ನಿಲುವು ಸ್ಪಷ್ಟ: ಅಮೆರಿಕನ್ ಉದ್ಯೋಗಗಳನ್ನು ವಿದೇಶಿಗಳಿಗೆ ನೀಡುವುದನ್ನು ಕಡಿಮೆ ಮಾಡಬೇಕು, ವಿದೇಶಿ ಕಂಪನಿಗಳ ಬಾಡಿ ಶಾಪ್ ಮಾದರಿಯನ್ನು ನಿಯಂತ್ರಿಸಬೇಕು, ಅಮೆರಿಕನ್ ಕಾರ್ಮಿಕರಿಗೆ ಹೆಚ್ಚು ಸಂಬಳದ ಕೆಲಸ ದೊರಕಬೇಕು. 2017-20ರ ಅವಧಿಯಲ್ಲಿ H-1B ಅರ್ಜಿಗಳ RFE ಅಂದರೆ ರಿಕ್ವೆಸ್ಟ್ ಫಾರ್ ಎವಿಡೆನ್ಸ್ ಪ್ರಮಾಣವನ್ನು ಹೆಚ್ಚಿಸಿದರು. ವೀಸಾ ಅವಧಿ ನವೀಕರಣ ಕಷ್ಟವಾಗುವಂತೆ ಮಾಡಿದರು. ಸ್ಪಾನ್ಸರ್ ಕಂಪನಿಗಳ ಪರಿಶೀಲನೆ ಹೆಚ್ಚಿಸಿದರು. ಈ ಕ್ರಮಗಳಿಂದಲೇ ಭಾರತೀಯ IT ಕಂಪನಿಗಳು ತೀವ್ರ ಹೊಡೆತ ಅನುಭವಿಸಿತ್ತು. ಈಗಿನ ಹೊಸ ಶುಲ್ಕ ಪ್ರಸ್ತಾಪವು ಅದರ ಮುಂದುವರಿದ ಹಂತ. 88 ಲಕ್ಷ ರೂಪಾಯಿ ಶುಲ್ಕ. ಇದರ ನಿಜವಾದ ಅರ್ಥವೇನು? ಮಾಧ್ಯಮಗಳಲ್ಲಿ ಇದು ಹೊಸ ವೀಸಾ ಶುಲ್ಕ ಎಂದು ಹಬ್ಬಿದರೂ, ವಾಸ್ತವದಲ್ಲಿ ಇದು ಚೇಂಜ್ ಆಫ್ ಸ್ಟೇಟಸ್ ಫೀ. ಅಂದರೆ ಒಬ್ಬ ಉದ್ಯೋಗಿಯು ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ H-1B transfer ಮಾಡಿಕೊಂಡಾಗ ಹೊಸ ಕಂಪನಿಯು ಈಗಿನಂತೆ $4,000ರಿಂದ $7,500ನ ಶುಲ್ಕವನ್ನು $1 ಲಕ್ಷ, ಅಂದರೆ 88 ಲಕ್ಷ ರೂಪಾಯಿಯೇ ಪಾವತಿಸಬೇಕಾಗ್ತದೆ. ಇದರಿಂದ ಉದ್ಯೋಗಿಗಳ ಚಲನೆ, ಮೊಬಿಲಿಟಿ ಬಹಳ ಕಡಿಮೆಯಾಗುತ್ತದೆ. ದೊಡ್ಡ ಕಂಪನಿಗಳು ತಮ್ಮ ಉದ್ಯೋಗಿಗಳನ್ನು ಬಂಧಿಸಿಡಲು ಸುಲಭವಾಗುತ್ತದೆ. ಇದಕ್ಕೆ ಮುಖ್ಯವಾಗಿ ಬಲಿಯಾಗುವವರು ಜೂನಿಯರ್ ಟೆಕ್ಗಳು, ಹೊಸದಾಗಿ ಅಮೆರಿಕ ಸೇರಿ ಅನುಭವ ಪಡೆದು ಮುಂದಿನ ಕಂಪನಿಗಳಿಗೆ ಹೋಗಲು ಬಯಸುವವರು. ಭಾರತೀಯ IT ದೈತ್ಯಗಳು TCS, Infosys, Wipro, HCL Tech Mahindra, startups ಮತ್ತು ಮಧ್ಯಮ ಕಂಪನಿಗಳು ಇಷ್ಟು ದೊಡ್ಡ ಮೊತ್ತವನ್ನು ಪಾವತಿಸಲು ಅವರಿಗೆ ಅಸಾಧ್ಯವಾಗಬಹುದು. ಅಮೆರಿಕನ್ ಉತ್ಪನ್ನ ಕಂಪನಿಗಳ ಆತಂಕ. ಗೂಗಲ್, ಮೈಕ್ರೋಸಾಫ್ಟ್, ಅಮೆಜಾನ್, ಮೆಟಾ ಮುಂತಾದ ಕಂಪನಿಗಳು ನೇರವಾಗಿ ಭಾರತೀಯ ಪ್ರತಿಭೆಯನ್ನ ನೇಮಿಸಿಕೊಳ್ಳಲು ಇಷ್ಟಪಡುತ್ತವೆ. ಆದರೆ ಈ ನಿಯಮ ಜಾರಿಯಾದರೆ ಬಾಡಿ ಶಾಪ್ಗಳಿಂದ ಪ್ರತಿಭಾವಂತರನ್ನ ಟ್ರಾನ್ಸ್ಫರ್ ಮಾಡಿಕೊಳ್ಳುವುದು ಅಸಾಧ್ಯವಾಗುತ್ತದೆ. ಅನೇಕ ಸಂಶೋಧನಾ ಮತ್ತು ಉತ್ಪನ್ನ ಅಭಿವೃದ್ಧಿ ಯೋಜನೆಗಳು ಅಡ್ಡಿಯಾಗುವ ಭೀತಿಯಾಗಿದೆ. ಸಿಲಿಕಾನ್ ವ್ಯಾಲಿಯಲ್ಲಿ ಈಗಾಗಲೇ ಪ್ರತಿಭಾವಂತರ ಕೊರತೆ ಇದೆ. ಇದನ್ನು ಮತ್ತಷ್ಟು ತೀವ್ರಗೊಳಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆದ್ದರಿಂದ ದೊಡ್ಡ ಟೆಕ್ ಕಂಪನಿಗಳು ಸರ್ಕಾರದ ಮೇಲೆ ಒತ್ತಡ ಹೇರುವ ಸಾಧ್ಯತೆ ಹೆಚ್ಚಾಗಿದೆ. ಲಾಬಿ, ಕಾನೂನು ಚಾಲೆಂಜ್ಗಳು ಮತ್ತು ರಾಜಕೀಯ ಪ್ರಕ್ರಿಯೆ. ಈ ನಿಯಮ ಇನ್ನೂ ಅಂತಿಮಗೊಂಡಿಲ್ಲ. ಇದು ಪಬ್ಲಿಕ್ ಕಮೆಂಟ್ ಪೀರಿಯಡ್ ಮತ್ತು ಲೀಗಲ್ ರಿವ್ಯೂ ಹಂತಗಳನ್ನು ಎದುರಿಸಬೇಕಿದೆ. ಅಮೆರಿಕದ US chamber of commerce ಮತ್ತು ಉದ್ಯಮ ಸಂಘಟನೆಗಳು ಇಂತಹ ನಿಯಮಗಳಿಗೆ ವಿರೋಧ ವ್ಯಕ್ತಪಡಿಸಿವೆ.
ಅವರು ವಾದಿಸುವುದು ಏನೆಂದರೆ, ಇದು ಅಮೆರಿಕದ ನಾವೀನ್ಯತೆ ಮತ್ತು ಪ್ರತಿಭೆಯನ್ನ ಆಕರ್ಷಿಸುವ ಸಾಮರ್ಥ್ಯಕ್ಕೆ ಹಾನಿ ಮಾಡುತ್ತದೆ. ಕೋರ್ಟ್ಗಳಲ್ಲಿ ಕಾನ್ಸ್ಟಿಟ್ಯೂಷನಲ್ ಚಾಲೆಂಜ್ ಎದುರಾಗುವ ಸಾಧ್ಯತೆ ಇದೆ. ಕಾಂಗ್ರೆಸ್ನಲ್ಲಿಯೂ ಪ್ರತಿಪಕ್ಷ ಮತ್ತು ಕೆಲ ರಿಪಬ್ಲಿಕನ್ ಸದಸ್ಯರಿಂದ ಟೀಕೆಗಳು ಎದುರಾಗಬಹುದು. ಅಂದರೆ ಈ ನಿಯಮವು ಅಂತಿಮವಾಗಿ ಜಾರಿಯಾಗುವುದು ಖಚಿತವಲ್ಲ. ಇದು ರಾಜಕೀಯ ಮಾತುಕತೆ ಮತ್ತು ಕಾನೂನು ಹೋರಾಟದ ಭಾಗವಾಗಿರಬಹುದು. ಗೋಲ್ಡ್ ಕಾರ್ಡ್ ಅಥವಾ O1 visa ವಾಸ್ತವತೆ. ಕೆಲ ಮಾಧ್ಯಮಗಳು ಗೋಲ್ಡ್ ಕಾರ್ಡ್ ವೀಸಾ ಎಂದು ವರದಿ ಮಾಡಿದರೂ ವಾಸ್ತವದಲ್ಲಿ ಅದು O1 visa ಅನ್ನು ಸೂಚಿಸುತ್ತದೆ. ಇದು ಸಾಧಾರಣವಾಗಿ ಸಾಮರ್ಥ್ಯ ಹೊಂದಿದವರಿಗೆ, ಎಕ್ಸ್ಟ್ರಾಡಿನರಿ ಅಬಿಲಿಟಿ ಮಾತ್ರ ಸಿಗುತ್ತದೆ. ವಿಜ್ಞಾನಿಗಳು, ಕಲಾವಿದರು, ಉನ್ನತ ಮಟ್ಟದ ಮ್ಯಾನೇಜರ್ಗಳು, ಪ್ರಶಸ್ತಿ ಪುರಸ್ಕೃತರು ಇವರು ಮಾತ್ರ ಅರ್ಹರು. ಸಾಮಾನ್ಯ ಟೆಕ್ಕಿಗಳಿಗೆ ಇದು ಅಸಾಧ್ಯ. ಹೊಸದಾಗಿ ಪರಿಚಯಿಸಿದ ನಿಯಮವಲ್ಲ, ಇದಕ್ಕೆ ಈಗಾಗಲೇ ಅಸ್ತಿತ್ವವಿದೆ. ಅಂದರೆ ಇದು ಹಣವಿದ್ದವರಿಗೆ ಮಾತ್ರ ಎನ್ನುವುದಕ್ಕಿಂತ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ಮಾತ್ರ ಎಂಬುದು ನಿಜ. ಅಮೆರಿಕನ್ ರಾಜಕೀಯ ಹಿನ್ನೆಲೆ. ಟ್ರಂಪ್ ಅವರ ಈ ಕ್ರಮ ಕೇವಲ ವೀಸಾ ನೀತಿಯಲ್ಲ, ಇದು ರಾಜಕೀಯ ಸಂದೇಶ. ಅಮೆರಿಕದಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗುವಾಗ ವಿದೇಶಿಗಳು ಕೆಲಸ ಕಸಿದುಕೊಂಡಿದ್ದಾರೆ ಎಂಬ ರಾಜಕೀಯ ನ್ಯಾರೇಟಿವ್ ಜನಪ್ರಿಯವಾಗ್ತಾ ಇದೆ. ಆದ್ದರಿಂದ ಇದು ಕೇವಲ ಆರ್ಥಿಕ ನೀತಿಯಲ್ಲ, ರಾಜಕೀಯ ಆಟದ ಭಾಗವೂ ಹೌದು. ಭಾರತೀಯರಿಗೆ ಎದುರಾಗುವ ಪರ್ಯಾಯ ದಾರಿಗಳು. ಈ ನಿಯಮ ಜಾರಿಯಾದರೆ ಅನೇಕ ಭಾರತೀಯರಿಗೆ ಅಮೆರಿಕದ ಪ್ರವೇಶವು ಕಷ್ಟವಾಗುತ್ತದೆ. ಆದರೆ ಅವಕಾಶಗಳು ಒಂದೇ ದೇಶಕ್ಕೆ ಸೀಮಿತವಲ್ಲ. ಕೆನಡಾ ಗ್ಲೋಬಲ್ ಟ್ಯಾಲೆಂಟ್ ಸ್ಟ್ರೀಮ್ ಮೂಲಕ ಶೀಘ್ರ visa, Australia skilled independent visa, Germany job seeker visa, Netherlands ಮತ್ತು ಐರ್ಲೆಂಡ್ ಟೆಕ್ ಇಮಿಗ್ರೇಷನ್ಗೆ ಉತ್ತೇಜನ. ರಿಮೋಟ್ ವರ್ಕ್, ಕೋವಿಡ್ ನಂತರ ಗ್ಲೋಬಲ್ ರಿಮೋಟ್ ಜಾಬ್ಗಳ ಹೆಚ್ಚಳ. L1 visa, ಭಾರತದಲ್ಲಿಯೇ MNC ಕಂಪನಿಗಳಲ್ಲಿ ಕೆಲಸ ಮಾಡಿ ನಂತರ US ಶಾಖೆಗೆ ವರ್ಗಾವಣೆ. ಭಾರತದ ಒಳಗಿನ ಅವಕಾಶಗಳು. ಭಾರತದಲ್ಲಿಯೇ ಈಗ ಸ್ಟಾರ್ಟಪ್ ಬೂಮ್ ನಡೀತಾ ಇದೆ. ಫ್ಲಿಪ್ಕಾರ್ಟ್, ಜೊಮ್ಯಾಟೊ, ಬೈಜೂಸ್, ಸ್ವಿಗ್ಗಿ ಮುಂತಾದ ಯೂನಿಕಾರ್ನ್ ಕಂಪನಿಗಳು, ಗೂಗಲ್, ಮೈಕ್ರೋಸಾಫ್ಟ್, ಅಮೆಜಾನ್ ಮುಂತಾದ R&D ಕೇಂದ್ರಗಳು ಭಾರತದಲ್ಲಿಯೇ ಹೆಚ್ಚಿನ ಸಂಬಳದ ಉದ್ಯೋಗ ನೀಡ್ತಾ ಇವೆ. ಫಿನ್ಟೆಕ್, ಎಡ್ಟೆಕ್, AI data analysis ಕ್ಷೇತ್ರಗಳಲ್ಲಿ ಭಾರಿ ಅವಕಾಶಗಳಿವೆ. ಅಂದರೆ ಅಮೆರಿಕ ಮಾತ್ರವೇ ಕನಸು ಎಂಬ ನಿಲುವನ್ನು ಮರುಪರಿಶೀಲಿಸುವ ಸಮಯ ಬಂದಿದೆ. ಪರಿಣಿತರ ಅಭಿಪ್ರಾಯಗಳು. ಅಮೆರಿಕದ ಉದ್ಯಮ ಸಂಘಟನೆಗಳ ಪ್ರಕಾರ ಈ ರೀತಿಯ ನಿಯಮಗಳು ಜಾರಿಯಾದರೆ ಅಮೆರಿಕದ ತನ್ನ ವಿಶ್ವ ಪ್ರತಿಭೆಯನ್ನು ಕಳೆದುಕೊಳ್ಳುತ್ತದೆ. ಪ್ರತಿಭಾವಂತರು ಕೆನಡಾ ಮತ್ತು ಯುರೋಪ್ ಕಡೆಗೆ ತಿರುಗುತ್ತಾರೆ. ಭಾರತೀಯ ವಿಶ್ಲೇಷಕರ ಅಭಿಪ್ರಾಯ ಈ ರೀತಿ ಇದೆ. ಇದು ಭಾರತೀಯ IT ದೈತ್ಯಗಳಿಗೆ ತಾತ್ಕಾಲಿಕ ಹೊಡೆತ, ಆದರೆ ದೀರ್ಘಾವಧಿಯಲ್ಲಿ ಇದು ಭಾರತದ ಸ್ಟಾರ್ಟ್ಅಪ್ ಪರಿಸರಕ್ಕೆ ಹೊಸ ಚೈತನ್ಯ ನೀಡಬಹುದಾಗಿದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋದ ಸಾರಾಂಶ ಇಷ್ಟೇ. ಟ್ರಂಪ್ ಅವರ 88 ಲಕ್ಷ ರೂಪಾಯಿ H-1B ಶುಲ್ಕ ಪ್ರಸ್ತಾಪವು ನಿಸ್ಸಂದೇಹವಾಗಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಇದು ಭಾರತೀಯ IT ದೈತ್ಯಗಳಿಗೆ ಹೊಡೆತ, ಸ್ಟಾರ್ಟ್ಅಪ್ಗಳಿಗೆ ಅಸಾಧ್ಯ ಭಾರ, ಅಮೆರಿಕನ್ ಉತ್ಪನ್ನ ಕಂಪನಿಗಳಿಗೆ ಆತಂಕ. ಆದರೆ ಇದು ಇನ್ನೂ ಅಂತಿಮಗೊಂಡಿಲ್ಲ. ಕಾನೂನು ಚಾಲೆಂಜ್ಗಳು, ರಾಜಕೀಯ ಒತ್ತಡಗಳು ಮತ್ತು ಉದ್ಯಮ ಲಾಬಿ ಈ ನಿಯಮಗಳನ್ನು ಮೃದುಗೊಳಿಸಬಹುದು. ಭಾರತೀಯರಿಗೆ ಸಂದೇಶ ಸ್ಪಷ್ಟ: ಕೌಶಲ್ಯಗಳನ್ನು ನಿರಂತರವಾಗಿ ಮೇಲ್ಮಟ್ಟಕ್ಕೆ ತರುವುದು, ಪರ್ಯಾಯ ದಾರಿಗಳನ್ನು ಅನ್ವೇಷಿಸುವುದು, ಅಮೆರಿಕ ಮಾತ್ರವಲ್ಲ, ವಿಶ್ವದಾದ್ಯಂತ ಅವಕಾಶಗಳಿವೆ ಎಂಬ ನಂಬಿಕೆ ಇಟ್ಟುಕೊಳ್ಳುವುದು. ಅಂತಿಮವಾಗಿ, H-1B ಬದಲಾವಣೆಗಳು ಭಾರತೀಯರಿಗೆ ಎಚ್ಚರಿಕೆಯ ಗಂಟೆ. ಆದರೆ ಕನಸಿನ ಅಂತ್ಯವಲ್ಲ. ಕನಸುಗಳನ್ನು ಸಾಧಿಸಲು ಹೊಸ ದಾರಿಗಳನ್ನು ಹುಡುಕುವ ಕಾಲ ಇದು. ಪ್ರಿಯ ಸ್ನೇಹಿತರೆ, H-1B visa ಹೊಸ ನಿಯಮಗಳ ಸಂಪೂರ್ಣ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಟ್ರಂಪ್ ಅವರ ಈ ನಿರ್ಧಾರವು ಭಾರತೀಯ IT ವೃತ್ತಿಪರರಿಗೆ ಎಚ್ಚರಿಕೆಯ ಗಂಟೆಯಂತೆ. ಆದರೆ ಭಾರತೀಯ ಭಾರತೀಯ ಅವಕಾಶಗಳು ಅವಕಾಶಗಳು ಇನ್ನು ಜಗತ್ತಿನ ಎಲ್ಲ ಕಡೆ ತೆರೆದಿವೆ. ನಿಮ್ಮ ಅಭಿಪ್ರಾಯವೇನು? ಈ ನಿಯಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತು ಇಂತಹ ಉಪಯುಕ್ತ ಅಪ್ಡೇಟ್ಗಳಿಗಾಗಿ ನಮ್ಮ PRATIBHA SPOORTHI DIGITAL TV ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಕನಸುಗಳನ್ನು ಸಾಧಿಸಲು ಧೈರ್ಯವಾಗಿರಿ, ಪರಿಶ್ರಮ ಮಾಡಿ. ನಮ್ಮ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.